ಏ ಮಿಸ್ಟರ್ ಧನ್ರಾಜ್, ನಾ ಕಣ್ಣಿಟ್ಟ ಕಾವೇರಿಯನ್ನು ಆ ಬಡ ಬಿಕಾರಿ ಸತೀಶನಿಗೆ ಮದುವೆ ಮಾಡಿಕೊಟ್ಟಿಯ ಮಗನೇ, ಅದು ಎಷ್ಟು ದಿನ ಅವರು ಸುಖವಾಗಿರುತ್ತಾರೋ ನಾನು ನೋಡಿಕೊಳ್ಳುತ್ತೇನೆ. ಕಾವೇರಿ, ನೀನು ಯಾರನ್ನೇ ಮದುವೆ ಆದರೂ ನನಗೆ ಅಭ್ಯಂತರವಿಲ್ಲ, ಆದರೆ ನಿನ್ನನ್ನು ಅನುಭವಿಸದೆ ಬಿಡಲಾರೆ. ಏ ಧನ್ರಾಜ್, ನಾನು ನಾನು ಎಂದು ಅಹಂಕಾರದ ಶ್ರೀಮಂತ ಎಂದು ಕುಣಿದು ಕುಪ್ಪಳಿಸಿಯ ಮಗನೇ, ನನ್ನ ಅಂತರಂಗದಲ್ಲಿ ಏನಿದೆ ಅಂತ ನಿನಗೆ ಚೆನ್ನಾಗಿ ಗೊತ್ತು ಮಗನೇ. ನೀನು ಗಳಿಸಿಟ್ಟ ಆಸ್ತಿಯನ್ನು ಹೊಡೆದು ಆ ಆಸ್ತಿಗೆ ನಾನೇ ಸರ್ವಾಧಿಕಾರ.
ನಮಸ್ಕಾರ ಸಾಹೇಬರಿಗೆ.
ಬನ್ನಿ ಇನ್ಸ್ಪೆಕ್ಟರ್, ಏನು ಸಮಾಚಾರ?
ಸಮಾಚಾರವಿಲ್ಲ ಸರ್, ಹಾಗೆ ಸುಮ್ಮನೆ ನಿಮ್ಮನ್ನ ಭೇಟಿಯಾಗಿ ಹೋಗೋಣ ಅಂತ ಬಂದಿದ್ದೆ ಅಷ್ಟೇ.
ಇನ್ಸ್ಪೆಕ್ಟರ್ ಸಾಹೇಬ್ರೆ, ಇದು ನಿಮ್ಮ ಮನೆ ಇದ್ದ ಹಾಗೆ, ನೀವು ಯಾವಾಗ ಬೇಕಾದರೂ ಬನ್ನಿ, ಸಂತೋಷನೇ.
ಬಾ ವೀರಭದ್ರ, ನನ್ನಿಂದ ಏನಾಗಬೇಕಾಗಿತ್ತು?
ನೋಡಿ ಸಾಹೇಬ್ರಿ, ವಾರದ ಹಿಂದೆ ರೈತರ ಮುಖಂಡನಾಗಿ ರೈತರ ಬೇಡಿಕೆಗಳನ್ನು ತಮ್ಮ ಗಮನಕ್ಕೆ ತಂದಿದ್ದೆ. ನಿಮ್ಮಿಂದ ಆ ರೈತ ಸಂಘಕ್ಕೆ ಉತ್ತರ ಬರಲಿಲ್ಲ, ಅದಕ್ಕಾಗಿ ನಾನು ಇಲ್ಲಿವರೆಗೆ ಬರಬೇಕಾಯಿತು. ಹೇಳಿ ಸಾಹೇಬ್ರೆ, ರೈತ ಸಂಘಕ್ಕೆ ನಿಮ್ಮ ಉತ್ತರ ಏನು ಅಂತ ಹೇಳಿ.
ಏ ಭದ್ರ, ಮಾತು ಮಾತಿಗೂ ರೈತ ಸಂಘ ರೈತ ಸಂಘ ರೈತ ಸಂಘ. ಆ ರೈತ ಸಂಘ ನಿನಗೇನು ಕೊಟ್ಟಿದೆಯೋ?
ಮಿಸ್ಟರ್ ಧನರಾಜ್, ರೈತ ಸಂಘ ನನಗೇನು ಕೊಟ್ಟಿದೆ ಅನ್ನುವುದಕ್ಕಿಂತ ಇಡೀ ಜಗತ್ತನ್ನೇ ಕೇಳು ಹೇಳುತ್ತದೆ. ಈ ಸಮಾಜದ ಜನರನ್ನು ಕೇಳು, ಸಾರಿ ಸಾರಿ ಹೇಳುತ್ತಾರೆ. ಒಕ್ಕಲಿಗ ಒಕ್ಕದಿದ್ದರೆ ಮೊಕ್ಕುವುದು ಮಣ್ಣು. ಹಿರಿಯರ ಗಾದೆ ಮಾತು ಗೊತ್ತಿದೆಯಾ ಮಿಸ್ಟರ್ ಧನರಾಜ್? ರೈತರು ಬಿತ್ತಿ ಬೆಳೆಯದಿದ್ದರೆ ನೀವೆಲ್ಲ ತಿನ್ನಬೇಕಾಗುತ್ತದೆ ಮಣ್ಣು. ದೇಶಕ್ಕೆ ಯುದ್ಧವೇ ಬರಲಿ, ಬರ ಸಿಡಿಗಾಲದ ಬರದಪ್ಪರವೇ ಹೇಳಲಿ, ಎದೆ ತಟ್ಟಿ ಹೇಳುವೆ, ರೈತರು ಮತ್ತು ಕೂಲಿ ಕಾರ್ಮಿಕರು ನೀವೆಲ್ಲ ಪಾವಲಂಬಿಗಳು.
ಏ ಭದ್ರ, ಆ ದರಿದ್ರದ ಬದುಕು ನಮಗೆ ಯಾಕಬೇಕು? ಆಳುಗಳನ್ನು ಇಟ್ಟುಕೊಂಡಿರೋದು ಏತಕ್ಕೆ? ಸುಮ್ಮನೆ ಮೋಜಿಗೋಸ್ಕರನ?
ನೋಡು ಮಿಸ್ಟರ್ ಧನರಾಜ್, ಯಾರು ನಿಮ್ಮ ಮನೆ ಒರೆಸುವುದರಿಂದ ಹಿಡಿದು ಪ್ರತಿ ಒಂದಕ್ಕೂ ಆಳು ಬೇಕು. ಯಾರು ಆಸರೆ ಇಲ್ಲದೆ ನಿಮ್ಮ ಕೈಕಾಲು ಅಲುಗಾಡುವುದಲ್ಲವಲ್ಲ. ಯಾರು ಆಸರೆ ಇಲ್ಲದೆ ಒಂದೇ ಒಂದು ದಿನ ಬದುಕಿ ತೋರಿಸು. ಬೆವರು ಅಂದರೆ ಮೂಗು ಮುಚ್ಚಿಕೊಳ್ಳುವ ಜನ ನೀವು.
ಏ ಭದ್ರ, ಯಾಕೆ ಗಂಟಲು ಹರಿಯ ಹಾಗೆ ಕಿರ್ಚಾಡುತ್ತೀಯ? ನಿನ್ನ ಕಿರಿಚಾಟ ಕೇಳುವವರು ಇಲ್ಲಿ ಯಾರು ಇಲ್ಲ. ಇದು ಕಲಿಯುಗ ಧನಿಕರ ಸಾಮ್ರಾಜ್ಯ. ಇಲ್ಲಿ ನನ್ನದೇ ಅಧಿಕಾರ. ನಾನು ಹೇಳಿದ್ದೇ ವೇದಾಂತ, ನಾನು ಕುಡಿದಿದ್ದೇ ತೀರ್ಥ, ನಾನು ನಡೆದಿದ್ದೇ ದಾರಿ. ನಿಮ್ಮನ್ನೆಲ್ಲ ಪಾತಾಳಕ್ಕೆ ತುಳಿದು ನಾನು ಆಕಾಶದ ಎತ್ತರಕ್ಕೆ ಹಾರಿದ್ದೇನೆ. ನನ್ನ ಸಮೀಪಕ್ಕೆ ಬರುವ ಕನಸು ಕಾಣಬೇಡ.
ಸಾಕು ಮಾಡು ನಿನ್ನ ಒಣ ಜಂಬದ ಮಾತನ್ನು. ಬಡವರ ಕಣ್ಣಿಗೆ ಮಣ್ಣೆರಚಿ ಬಡವರ ಸಮಾಧಿ ಮೇಲೆ ಅರಮನೆ ಕಟ್ಟಿ ಈ ನಾಡಿಗೆ ನಾನೇ ಶ್ರೀಮಂತನೆಂದು ಹೆಮ್ಮೆಯಿಂದ ಮೆರೆಯಬೇಡ.
ಈ ಮಣ್ಣಿನ ಧೂಳು ಕೂಡ ಹೇಳುತ್ತದೆ ಈ ನಮ್ಮ ತಂದೆ ಪರಮೇಶ್ವರನ ಹೆಸರನ್ನು. ಅಂತದ್ರಲ್ಲಿ ನೀನ್ಯಾವ ಲೆಕ್ಕಲೇ ಮಿಸ್ಟರ್ ಧನರಾಜ್? ನಿನ್ನದು ದುಷ್ಟರ ಸಾಮ್ರಾಜ್ಯ, ಅದನ್ನು ಸೆದೆ ಬಡಿಯುವುದೇ ನನ್ನ ಮೊದಲನೇ ಗುರಿ. ಹದ್ದು ಆಕಾಶದೆತ್ತರಕ್ಕೆ ಹಾರಿದರು ತುತ್ತು ಕೋಳಿಗಾಗಿ ಈ ಭೂಮಿಗೆ ಬರಲೇಬೇಕು, ಏರಿದವನು ಇಳಿಯಲೇಬೇಕು. ಗೊತ್ತಿಲ್ಲವೇ ಇದು ಜಗತ್ತಿನ ನಿಯಮ ಅಂತ? ಮಿಸ್ಟರ್ ಧನರಾಜ್, ಈ ನಿನ್ನ ಭದ್ರಕೋಟೆ ಛಿದ್ರ ಛಿದ್ರವಾದಾಗ <laughs> ನಿನ್ನ ಗತಿ ಅದೋ ಗತಿ.
ಬಾಯಿ ಮುಚ್ಚು ಬಡವ. ಯಾರ ಮನೆಗೆ ಬಂದು ಯಾರ ಮುಂದೆ ನಿಂತು ಮಾತನಾಡ್ತಿದ್ದೀನಿ ಪರಿಜ್ಞಾನ ಇದೆ ನಿನಗೆ? ನಾನು ಈ ಊರಿಗೆ ಬಂದಾಗ್ಲಿಂದಲೂ ನೋಡ್ತಾ ಇದ್ದೀನಿ. ನಿನ್ನ ಮಾತಿಗೆ ಮಾತು ಬೆಳೆಸ್ಬೇಡ. ನಿನಗೊಂದು ಅವಕಾಶ ಕೊಡ್ತೀನಿ, ತಿದ್ಕು. ತಿದ್ದಿದ್ದೆ ನಿನ್ನ ಯಾವ್ದಾದ್ರು ಕ್ರಿಮಿನಲ್ ಕೇಸ್ ಫಿಟ್ ಮಾಡಿ ನಿನ್ನ ಒದ್ದು ಲಾಕಪ್ ಹಾಕಿಬಿಟ್ಟಿನ ಬಡವ, ಹುಷಾರ್.
ಏನ್ ಇನ್ಸ್ಪೆಕ್ಟರ್, ಮತ್ತೆ ಕೂಗದಿರು ಬಡವ ಅಂದು ಮುಂದೊಂದು ಸಲ ಕೂಗಿದರೆ ಈ ನಿನ್ನ ನಾಲಿಗೆಯನ್ನು ಸೀಳಿ ಹಾಕಿಬಿಟ್ಟೆನು. ಎಚ್ಚರದಿಂದ ಮಾತನಾಡು. ಕಂಡವರ ಕಾಸಿಗೆ ಆಸೆ ಬಿದ್ದು ನುಚ್ಚು ತಿನ್ನುವ ಹೇಡಿ ಕೆಲಸ ಮಾಡುವೇನಲೇ ಮಗನೇ?
ಏ, ಯಾಕೆ ಬಾಯಿ ಕಿಳ್ಚೋ ಹಾಗೆ ಮಾತನಾಡುತ್ತಿರ್ವಿ? ನಿನ್ನ ಕಿರುಚಾಟ ಕೇಳುವವರು ಇಲ್ಲಿ ಯಾರು ಇಲ್ಲ.
ಏ ವೀರಭದ್ರ, ಮಾತಿಗೆ ಮಾತು ಬೆಳೆಸಬೇಡ. ನಿನ್ನ ಪ್ರಾಣವನ್ನು ಕಳೆದುಕೊಂತೀಯ. ನಿನ್ನ ಸಾಯಿಸೋಕೆ ಒಂದೇ ಒಂದು ಬುಲೆಟ್ ಸಾಕು, ನಿನ್ನ ಪ್ರೀತಿಯ ಪ್ರಾಣ ಪಕ್ಷಿ ಹಾರಿ ಹೋಗುತ್ತದೆ.
ಏನ್ ಇನ್ಸ್ಪೆಕ್ಟರ್, ನೀನು ನನ್ನನ್ನು ಹಾರಿಸಲು ನಾನೇನು ಯಾವ ತಪ್ಪು ಮಾಡಿಲ್ಲ, ಅರೆಸ್ಟು ಆಗಿಲ್ಲ. ಹಾರಿಸಿಕೊಂಡು ಸಾವು ನೋವುಗಳನ್ನು ಗೆದ್ದು ಬಂದ ಗಂಡು ಆನಂದ್. ಇನ್ಸ್ಪೆಕ್ಟರ್, ಸಾವು ಸೃಷ್ಟಿಕರ್ತ ಬರೆದ ಬ್ರಹ್ಮ ಲಿಖಿತ, ಅದನ್ನು ಬರೆಯಲು ನೀನ್ಯಾವನಲೇ?
ತಡೀರಿ ಇನ್ಸ್ಪೆಕ್ಟ್ರ, ಅವಸರ ಮಾಡಬ್ಯಾಡ್ರಿ. ಬರೀಲೆ, ನಿಮಗ ತಲಿನ ಇಲ್ಲ.
ಏ ಮುರಾರಿ, ಅವನೇಕೆ ತಡಿತೀಯೋ?
ವಿಚಾರ ಮಾಡ್ಬೇಕು.
ಹಾರಿಸಲಿಕೊಂಡು.
ನನಗೆ ಎದುರಾದವರು ಯಾರು ಉಳಿಯಬಾರದು. ನನಗೆ ಎದುರಾದರೆ ಅವರ ಗತಿ ಏನಾಗುತ್ತದೆ ಎಂದು ಮುಂದಿನವರು ನೋಡಿ ತಿಳಿದುಕೊಳ್ಳಲಿ. ಇನ್ಸ್ಪೆಕ್ಟರ್, ಹಾರಿಸಿರಿ ಗುಂಡು.
ಶ್ರೀಮಂತಿಕೆ ಅಮಿಲಿನಲ್ಲಿ ಮೆರೆದವರೆಲ್ಲ ಕಂಬು ಜೈಲಿ ಎಣಿಸುತ್ತಿದ್ದಾರೆ. ಮಿಸ್ಟರ್ ಇನ್ಸ್ಪೆಕ್ಟರ್, ಕಾನೂನು ಎಲ್ಲರಿಗೂ ಒಂದೇ. ಹಾರಿಸು ಗುಂಡು. ನೀನು ಹಾರಿಸುವ ಗುಂಡಿಗೆ ಪ್ರತಿ ಒಂದು ಗುಂಡಿಗೆ ಸರ್ಕಾರಕ್ಕೆ ಲೆಕ್ಕ ಕೊಡಬೇಕು. ಇದು ಸಿಡಿದೆದ್ದ ರೈತನ ಕೊಡ್ಲಿ. ಅನ್ಯಾಯದಿಂದ ನನ್ನನ್ನು ನೀವು ಏನು ಮಾಡಲು ಸಾಧ್ಯವಿಲ್ಲವೋ?
ಏ ಭದ್ರ, ಅಸಾಧ್ಯವೆಂಬುದು ನನ್ನ ಇತಿಹಾಸದಲ್ಲೇ ಇಲ್ಲ. ನಾನು ಕರ್ನಾಟಕ ರಾಜ್ಯ ಸಚಿವನೆಂದು ಮರೆತು ಮಾತನಾಡುವಿಯಾ? ನನಗೆ ಈ ನಾಡಿನ ಜನರ ಬೆಂಬಲ ನನಗೆ ಇದೆ. ನೀನು ಏನು ಮಾಡಬಲ್ಲೆ?
ಆಡಿ ಮಾಡದೆ ಇರುವವನೇ ಅಧಮ, ಆಡದೆ ಮಾಡಿ ತೋರಿಸುವವನ ರೂಢಿಯೊಳಗುತ್ತಮ. ಮಿಸ್ಟರ್ ಧನರಾಜ್, ಈ ನಾಡಿಗೆ MLA ಆಗಿ ಹೇಗೆ ಆರಿಸಿ ಬಂದಿರುವೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ರೌಡಿಗಳನ್ನು ಬಿಟ್ಟು ಕಳ್ಳು ಓಟು ಹಾಕಿಸಿಕೊಂಡು ಅದೇ ಜನ ತಿರುಗಿ ಬಿದ್ದರೆ ಈ ಊರೊಳಗೆ ಕಾಲಿಡುವುದಕ್ಕೂ ಸಹ ಆಗುವುದಿಲ್ಲ. 1 ರೂಪಾಯಿ ಖರ್ಚು ಮಾಡದೇನೆ ಇದೇ ಈ ಜನರಿಂದ ಓಟ್ ಹಾಕಿಸಿಕೊಂಡು ಆರಿಸಿ ಬಾ. ಆಗ ನೀನೊಬ್ಬ ನಿಷ್ಠಾವಂತ ರಾಜಕಾರಣಿ ಎಂದು ಶರಣಾಗುತ್ತೇನೆ.
ನೋಡು ವೀರಭದ್ರ, ನಿನ್ನ ಮೇಲೆ ನನ್ನದೇನು ದ್ವೇಷವಿಲ್ಲ. ನೀನು ಹೇಳಿದ ಹಾಗೆ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ. ಅಷ್ಟೇ ಯಾಕೆ, ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟ ಮಹಾತ್ಮ ಗಾಂಧೀಜಿಯವರೇ ಬರುಗೈಲೇ ಬಂದು ಚುನಾವಣೆಗೆ ನಿಂತರೆ ಈ ಸಮಾಜದ ಜನ ಯಾರೂ ಓಟ್ ಹಾಕೋದಿಲ್ಲ, ಠೇವಣಿ ಕಳೆದುಕೊಳ್ಳಬೇಕಾಗುತ್ತದೆ. ಅದು ಈ ಸಮಾಜದ ಜನರಿಗೂ ಗೊತ್ತು. ನೋಡು ವೀರಭದ್ರ, ನಾನು ಆಗಲೇ ಹೇಳಿದೇನಲ್ಲ, ಇಲ್ಲಿ ದುಡ್ಡಿದ್ರೆ ಮಾತ್ರ ದುನಿಯಾ. ನಿನಗೆ ಎಷ್ಟು ದುಡ್ಡು ಬೇಕು ಕೇಳು. 10 ಲಕ್ಷ ಬೇಕಾ? ಏನು 20 ಲಕ್ಷ ಬೇಕಾ? 50 ಲಕ್ಷ ಬೇಕಾ? ಎಷ್ಟು ಬೇಕು ಕೇಳು. ನಾನು 1 ಕೋಟಿ ರೂಪಾಯಿ ಕೊಡಲು ಸಿದ್ಧನಿದ್ದೇನೆ. ಇಂಥ ಅವಕಾಶವನ್ನು ಬಳಸಿಕೋ, ಸುಮ್ಮನೆ ಇದನ್ನ ಮಾಡಬೇಡ. ಮುರಾರಿ, ಆ ಸುಟಿಗೇಸನ್ನು ತೆಗೆದುಕೊಂಡು ಬಾರು.
ಆಯ್ತ್ರಿ ಅಪ್ಪರ, ತಂದು ಕೊಡ್ತಾನ್ರಿ ಈಗ.
ವೀರಭದ್ರ, ಸುಮ್ಮನೆ ನಾನು ಹೇಳಿದಂತೆ ಕೇಳು, ಜೀವನದಲ್ಲಿ ಮುಂದೆ ಬರುತ್ತೀಯ. ರೈತ ಸಂಘ ರೈತ ಸಂಘ ಹೋರಾಟ ಅಂತ ಹೋದ್ರೆ ಏನು ಸಿಗೋದಿಲ್ಲ, ಬರೀ ಮಣ್ಣು.
ಮಿಸ್ಟರ್ ಧನರಾಜ್, ನೀವು ಹೇಳೋ ಥರ ಮಾಡಿದ್ದರೆ ಒಬ್ಬ ರೈತ ಹೋರಾಟ ಸಂಘದ ದಿಟ್ಟ ಹೋರಾಟಗಾರ, ಹಾವೇರಿ ಜಿಲ್ಲಾ ಹಾವೇರಿ ತಾಲೂಕು ಕನವಳ್ಳಿ ಗ್ರಾಮದ ಮಂಜಣ್ಣ ಕದಂ ಅವರೇನಾದರೂ ನೀವು ಹೇಳೋ ಥರ ಮಾಡಿದ್ದಿದ್ದರೆ ಇವತ್ತು ಪ್ರತಿ ಹಳ್ಳಿ ಹಳ್ಳಿಗೂ ಅವರನ್ನು ಗೌರವಿಸುತ್ತಿರಲಿಲ್ಲ. ಹತ್ತಾರು ಅಡಿ ಎತ್ತರದ ಕಟೌಟ್ ನಿಲ್ಲಿಸುತ್ತಿರಲಿಲ್ಲ. ಶ್ರೀಯುತ ಮಂಜಣ್ಣ ಕದಂ ಅವರು ನೀವು ಹೇಳುತ್ತರ ಲಂಚವನ್ನೇನಾದರೂ ಪಡೆದಿದ್ದರೆ ಇವತ್ತು ಕೋಟ್ಯಾಧೀಶ್ವರನಾಗಿ ಕಾರನ್ನು ಹತ್ತಿ ಮೆರೆಯುತ್ತಿದ್ದರು. ಅಂತ ದಿಟ್ಟ ರೈತ ಸಂಘದ ಹೋರಾಟಗಾರ ಎಂದು ಎದೆ ತಟ್ಟಿ ಹೇಳುವೆ.
ನೋಡು ಭದ್ರ, ನಿನ್ನ ಸುಮ್ಮನೆ ನಿನ್ನ ಪ್ರಾಣ ಕಳೆದುಕೊಳ್ಳಬೇಡ, ಮಾತಿಗೆ ಮಾತು ಬೆಳೆಸಬೇಡ, ಸಾಹೇಬರು ಹೇಳದಂತೆ ಕೇಳು.
ನೋಡು ಇರ್ಭದ್ರಣ್ಣ, ಯಾಕೆ ಬಡದಾಡಿ ಸುಮ್ಮನೆ ಸಾಯ್ತಿಪ್ಪ ಮರೆಯ ನೀನು. ದೊಡ್ಡರ ವಿಷಯ ನಿನಗ್ಯಾಪ ಅಕ್ರಮ ಅನ್ಯಾಯದ ವಿರುದ್ಧ ಹೋರಾಡೋದು ನಿನಗೇನು ಬಂದಪ್ಪ? ನಾ ಒಬ್ಬ ಹಿರಿಯ ಮನುಷ್ಯ ಆಗಿ ಹೇಳ್ತಾನಪ್ಪ, ಇನ್ಮ್ಯಾಗ ನಿನ್ನ ಇಷ್ಟ ಅಪ್ಪ.
ಏ ಮುರಾರಿ, ಅವನಿಗೇಕೆ ಹೆದರಿ ಮಾತನಾಡುತ್ತೀಯ?
ಹೇಳ್ರಿ ದಣರ.
ಅವನೇನು ಮಾಡುತ್ತಾನೋ ನಾನು ನೋಡೇ ಬಿಡ್ತೇನೆ. ನನ್ನ ಹಣ ಬಲ ಗೆಲ್ಲುತ್ತೋ ಇಲ್ಲ ಅವನ ಜನ ಬಲ ಗೆಲ್ಲುತ್ತೋ, ಇದು ನಾನು ಹಾಕುವ ಚಾಲೆಂಜ್.
ಬ್ರಿಟಿಷರಿಗಂಜದೆ ಕೆಚ್ಚದೆಯ ವೀರ, ಹಾಲು ಮತದ ಹೊಲೆ ಈ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ಉತ್ತರ ಕರ್ನಾಟಕದೆಂದ ಖ್ಯಾತೆ ಹೊತ್ತ ಕನವಳ್ಳಿ ಹುಲಿ ನೀವು. ಇವನಿಗೆ ಚಾಲೆಂಜ್ ಮಾಡ್ತೀರಾ ಮಕ್ಕಳು? ನಿಮ್ಮ ಒಬ್ಬೊಬ್ಬ ಚಾಲೆಂಜಿಗೆ ತಕ್ಕ ಉತ್ತರ ನಾನು ನೀಡದಿದ್ದರೆ ಈ ಕನ್ನಡ ತಾಯಿ ಭುವನೇಶ್ವರಿ ಮಗನೇ ಅಲ್ಲ. ಮಿಸ್ಟರ್ ಧನರಾಜ್, ಬರುತ್ತೇನೆ.
ಏನು ಇನ್ಸ್ಪೆಕ್ಟರ್, ಈ ಬಡ ಭಿಕಾರಿ ಪತ್ರ ನನಗೆ ಚಾಲೆಂಜ್ ಮಾಡಿ ಹೋದನಲ್ಲ, ಏನಿದ್ದರೇನು ಅವಮಾನ ನನ್ನಿಂದ ತಡೆದುಕೊಳ್ಳಲಾಗುತ್ತಿಲ್ಲ.
ಸಾಹೇಬರೇ, ಈಗಿರೋ ಪರಿಸ್ಥಿತಿಯಲ್ಲಿ ವೀರಭದ್ರನ ತಡುವುದು ತುಂಬಾ ಕಷ್ಟ ಇದೆ. ಯಾಕೆಂದ್ರೆ ಈ ರಾಜ್ಯದ ರೈತರ ಬೆಂಬಲ ಅವನಿಗಿದೆ. ಅವನನ್ನು ಹೊಂಚ ಹಾಕಿ ಮೋಸ ಹಾಕಿ ಹೊಡೆಯೋಣ ಅಂದ. ಈಗ ಅವನನ್ನು ತಡಬೋದು ಬೇಡ. ನಮಸ್ಕಾರ ಸುಂದರ್, welcome to.
ಏನೋ ಆಳವಾಗಿ ವಿಚಾರ ಮಾಡುತ್ತೆ ಕಾಣ್ತಿದೆ.
ಸುಂದರ್, ಇಡೀ ಸರ್ಕಾರದ ಆಡಳಿತವೇ ನನ್ನ ಕೈಯಲ್ಲಿ ಇರುವಾಗ ಆ ಬಡ ಭಿಕಾರಿ ಪತ್ರ ನನಗೆ ಚಾಲೆಂಜ್ ಮಾಡಿ ಹೋದನಲ್ಲ, ಏನಿದ್ದರೇನು ನನಗೆ ಅವಮಾನ ತಡೆದುಕೊಳ್ಳಲಾಗುತ್ತಿಲ್ಲ.
ನೋಡಿ ಸರ್, ನನಗೆ ಒಂದೇ ಒಂದು ಗಂಟೆ ಟೈಮ್ ಕೊಡಿ. ದಿನ ಬೆಳಗಾಗೋದ್ರೊಳಗಾಗಿ ಅವನನ್ನು ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡುವ ಹಾಗೆ ಮಾಡುತ್ತೇನೆ. ಓಕೆನಾ ಸರ್?
ನೀನು ಏನು ಮಾಡ್ತೀಯೋ ನನಗೆ ಗೊತ್ತಿಲ್ಲ. ಹಣ ಎಷ್ಟು ಖರ್ಚಾದರೂ ಪರವಾಗಿಲ್ಲ, ನಾನು ಕೊಡುತ್ತೇನೆ. ಟಿವಿಯಲ್ಲಾಗಲಿ ಪೇಪರ್ನಲ್ಲಾಗಲಿ ನನ್ನ ಹೆಸರು ಬರಬಾರ್ದು ಅಷ್ಟೇ.
ಅದರ ಬಗ್ಗೆ ನೀವೇನು ಚಿಂತೆ ಮಾಡಿಬಿಡಿ ಸರ್. ಈ ಸುಂದರ ರಾಜ ಒಮ್ಮೆ ಮಾತು ಕೊಟ್ಟ ಮೇಲೆ ಅದು ಕತೆ ಮುಗಿದಂತೆ ತಿಳಿದುಕೊಳ್ಳಿ.